ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿಯನ್ನ ವಶಕ್ಕೆ ಪಡೆದಿದ್ದಾರೆ ಇಡಿ ಅಧಿಕಾರಿಗಳು. ಇವರು ಸಿಕ್ಕಿಂ ಪ್ರವಾಸದಲ್ಲಿ ಇದ್ರು. ಅದೇ ಸಂದರ್ಭದಲ್ಲೇ ಇಡಿ ಅಧಿಕಾರಿಗಳ ವಶಕ್ಕೆ ಈಗ ವೀರೇಂದ್ರ ಪಪ್ಪಿ ಕೋಲ್ಕತ್ತಾ ಇಡಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಸದ್ಯ ಬೆಂಗಳೂರಿಗೆ ಕರೆತರ್ತಾ ಇರೋದು. ವೀರೇಂದ್ರ ಪಪ್ಪಿ ವಶಕ್ಕೆ ಪಡೆದಿದ್ದಾರೆ. ಸ್ನೇಹಿತರೊಂದಿಗೆ ಸಿಕ್ಕಿಂನಲ್ಲಿ ಪ್ರವಾಸದಲ್ಲಿದ್ರು. ಇದೇ ಸಂದರ್ಭದಲ್ಲಿ ಅವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆಗೆ ಮುಂದಾಗಿದ್ದಾರೆ. ಇಡಿ ಅಧಿಕಾರಿಗಳು ಸಿಕ್ಕಿಂನಿಂದ ಈಗ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸಿಕ್ಕಿಂನಲ್ಲೂ ಕೂಡ ವ್ಯವಹಾರ ನಡೆಸ್ತಾ ಇದ್ದಾರೆ ವೀರೇಂದ್ರ ಪಪ್ಪಿ ಅಂತ. ಇವರ ವಿರುದ್ಧ 2-3 ಗಂಭೀರ ಆರೋಪಗಳಿವೆ. ಒಂದು ತೆರಿಗೆ ವಂಚನೆ, ಮತ್ತೊಂದು ಈ ಗೇಮಿಂಗ್ ಆಪ್ಗಳ ಅಕ್ರಮ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದುಡ್ಡು ಮಾಡಿದ್ದಾರೆ, ತೆರಿಗೆ ಕಟ್ಟಿಲ್ಲ, ಸರ್ಕಾರಕ್ಕೆ ವಂಚಿಸ್ತಾ ಇದ್ದಾರೆ ಅಂತ. ಈ ಹಿಂದೆ 2016ರಲ್ಲೂ ಕೂಡ ಇವ್ರ ಮೇಲೆ IT raid ಆಗಿತ್ತು. ಬಾತ್ರೂಮ್ನಲ್ಲಿ 5 ಕೋಟಿಗೂ ಹೆಚ್ಚು ನಗದು, ಚಿನ್ನ ಪತ್ತೆಯಾಗಿತ್ತು. ಈಗ ವೀರೇಂದ್ರ ಪಪ್ಪಿ ಅವರ ವಿರುದ್ಧ ಮತ್ತೆ ದೂರು ದಾಖಲಾಗಿದೆ. ಇಡಿ ಅಧಿಕಾರಿಗಳು ಅವರ ಚಿತ್ರದುರ್ಗದ ಚಳ್ಳಕೆರೆಯ 4 ಮನೆಗಳಲ್ಲೂ ಕೂಡ 40ಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ದಾಳಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅವರನ್ನ ಸಿಕ್ಕಿಂನಲ್ಲಿ ವಶಕ್ಕೆ ಪಡೆಯಲಾಗಿದೆ. ಇವರ ಬ್ರದರ್ಸ್ ಮನೆಯಲ್ಲೂ ಕೂಡ ಶೋಧ ಕಾರ್ಯ ಮುಂದುವರಿತಾ ಇದೆ. ನಾಗರಾಜು ಹಾಗೂ Thippeswamy ಶೋಧ ಕಾರ್ಯ ಒಂದ್ ಕಡೆ, ಮತ್ತೊಂದ್ ಕಡೆ ಇವರೆಲ್ಲಿದ್ದಾರೆ ವೀರೇಂದ್ರ ಪಪ್ಪಿ ಅಂತ ನೋಡಿದಾಗ ಮಾಹಿತಿ ಗೊತ್ತಾಗಿದ್ದು ಸಿಕ್ಕಿಂ ಪ್ರವಾಸದಲ್ಲಿದ್ದಾರೆ ಅಂತ. ಸದ್ಯ ಅಲ್ಲಿ ಕೋಲ್ಕತ್ತಾ ಇಡಿ ಅಧಿಕಾರಿಗಳೇನಿದ್ದಾರೆ ಅವರೇ ಇವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, ಬೆಂಗಳೂರಿಗೆ ಕರೆ ತರ್ತಾ ಇದ್ದಾರೆ. ಇವ್ರ ಮೇಲಿರುವಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಮತ್ತೊಂದ್ ಕಡೆ ಶೋಧ ಕಾರ್ಯದಲ್ಲಿ ದಾಖಲೆಗಳನ್ನ ಪರಿಶೋಧನೆ ಮಾಡುವಂತ ಕೆಲಸ ಕೂಡ ನಡೀತಾ ಇದೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಸದ್ಯ ಇವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಗೇಮಿಂಗ್ ಆಪ್ಗಳಿಗೆ ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ, ಅಕ್ರಮ ಹಣ ವರ್ಗಾವಣೆ ಆಗಿದೆ, ಬಳಿಕ ತೆರಿಗೆ ವಂಚನೆ ಆಗಿದೆ ಅನ್ನುವಂತ ಆರೋಪ ಇವ್ರ ಮೇಲಿದೆ. ಈ ಹಿಂದೆ ಕೂಡ IT raid ಆದಾಗ್ಲೂ 5 ಕೋಟಿಗೂ ಹೆಚ್ಚು ನಗದು ಬಾತ್ರೂಮ್ ಅಲ್ಲಿ ಸಿಕ್ಕಿತ್ತು, ಕೆಜಿ ಕೆಜಿ ಚಿನ್ನ ಸಿಕ್ಕಿತ್ತು. ಈಗ ಇಡಿ ಅಧಿಕಾರಿಗಳು ಇವರನ್ನ ಕೋಲ್ಕತ್ತಾದಲ್ಲಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಮುಂದಿನ ವಿಚಾರಣೆ ಆಗ್ಬೇಕು ಅಂದ್ರೆ ಬೆಂಗಳೂರಿಗೆ ಕರೆ ತರಬೇಕಿದೆ. ಸದ್ಯ ಇವರು ಎಲ್ಲೆಲ್ಲಿ ಏನೇನು ಅಕ್ರಮ ವ್ಯವಹಾರಗಳನ್ನ ನಡೆಸ್ತಾ ಇದ್ದಾರೆ, ಎಷ್ಟು ಆಸ್ತಿ ಇದೆ, ಎಷ್ಟು ತೆರಿಗೆ ಕಟ್ತಾ ಇದ್ದಾರೆ, ಎಷ್ಟು ವಂಚನೆ ಮಾಡ್ತಾ ಇದ್ದಾರೆ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ದಾಖಲೆಗಳನ್ನ ನೋಡಿ. ಚಳ್ಳಕೆರೆಯಲ್ಲೇ 4 ಮನೆಗಳಿವೆ.
ಇನ್ನು Congress ನಾಯಕಿ ಕುಸುಮಾ ನಿವಾಸದ ಮೇಲೂ ಕೂಡ ಇಡಿ ಅಧಿಕಾರಿಗಳು ರೇಡ್ ಮುಂದುವರಿಸಿದ್ದಾರೆ. ಬೆಂಗಳೂರಿನ ಮುದ್ದಿಪಾಳ್ಯ ರಸ್ತೆಯಲ್ಲಿರುವಂತಹ ನಿವಾಸ ಇದು. ಕುಸುಮಾ ಅವರ ನಿವಾಸದಲ್ಲೂ ಕೂಡ ಇಡಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಏನೇನ್ ಡಾಕ್ಯುಮೆಂಟ್ ಸಿಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ. ಆರ್ಆರ್ ನಗರ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಎಲೆಕ್ಷನ್ನಲ್ಲಿ ನಿಂತು ಸೋತಿದ್ರು. ಮುಂಜಾನೆ 4:30 ಸುಮಾರಿಗೆ ದಾಳಿ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಯಾರ್ಯಾರಿಗೆ ಯಾರ್ಯಾರ ಜೊತೆ ನಂಟಿದೆ ಅಂತ ಇಲ್ಲಿ ಮಾಹಿತಿ ಕಲೆ ಹಾಕಿದಾಗ ಗೊತ್ತಾಗಿರೋದು, ಹನುಮಂತರಾಯಪ್ಪ ಪುತ್ರನ ಜೊತೆ ವೀರೇಂದ್ರ ಪಪ್ಪಿ ವ್ಯವಹಾರವನ್ನ ಮಾಡಿದ್ರು ಅನ್ನುವಂತ ಮಾಹಿತಿ ಗೊತ್ತಾಗಿದೆ. ಹನುಮಂತರಾಯಪ್ಪ ನಿವಾಸದಲ್ಲೂ ಕೂಡ ಮುಂದುವರೆದಿದೆ ಇಡಿ ಅಧಿಕಾರಿಗಳ ಶೋಧ. 2 ಇನ್ನೋವಾ ಕಾರ್ನಲ್ಲಿ ಬಂದಿರೋದು ಇಡಿ ಅಧಿಕಾರಿಗಳು. ಕೇಂದ್ರ ಭದ್ರತಾ ಪಡೆಯಿಂದ ಭದ್ರತೆಯನ್ನ ಪಡ್ಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಸದ್ಯ ಒಂದ್ ಕಡೆ ಕುಸುಮಾ ಮನೆಯಲ್ಲಿ ಇಡಿ ಅಧಿಕಾರಿಗಳು ಶೋಧ ಕಾರ್ಯನ ನಡೆಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ವೀರೇಂದ್ರ ಪಪ್ಪಿ ಅವರು ನಡೆಸ್ತಾ ಇರುವಂತಹ ವ್ಯವಹಾರಕ್ಕೂ ಇವರಿಗೂ ಲಿಂಕ್ ಇದೆ ಅನ್ನುವಂಥ ಕಾರಣಕ್ಕೆ. ಮತ್ತೊಂದ್ ಕಡೆ ಸಿಕ್ಕಿಂ ಪ್ರವಾಸದಲ್ಲಿ ಇರುವಂತಹ ವೀರೇಂದ್ರ ಪಪ್ಪಿ ಅವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅವರನ್ನ ಈಗ ಬೆಂಗಳೂರಿಗೆ ಕರೆ ತರಲಾಗ್ತಾ ಇದೆ. ಅದೇ ರೀತಿಯಾಗಿ ಚಳ್ಳಕೆರೆಯ 4 ನಿವಾಸಗಳಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ದಾರೆ. ಅವರ ಸಹೋದರ ಆಗಿರುವಂತಹ KC Nagaraj ಹಾಗೂ Thippeswamy ಅವ್ರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಮತ್ತೊಂದ್ ಕಡೆ ಕುಸುಮಾ ಮನೆಯಲ್ಲೂ ಕೂಡ ಆರ್ಆರ್ ನಗರ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯವರು Congress ನ ನಾಯಕಿ, ಇವ್ರ ಮನೆಯಲ್ಲೂ ಕೂಡ ಇಡಿ ಅಧಿಕಾರಿಗಳು ಈಗ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇವ್ರು ಏನೇನ್ ವ್ಯವಹಾರಗಳಲ್ಲಿ ಭಾಗಿಯಾಗಿದ್ರು, ಇವರು ಕೂಡ ಅಕ್ರಮ ಹಣ ವರ್ಗಾವಣೆಯಲ್ಲಿ ಏನಾದ್ರೂ ಭಾಗಿಯಾಗಿದ್ದಾರಾ, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಸಿಗುತ್ತಾ, ತೆರಿಗೆ ವಂಚನೆ ಮಾಡ್ತಾ ಇದ್ದಾರಾ, ಇದೆಲ್ಲವೂ ಕೂಡ ಇಡಿ ಅಧಿಕಾರಿಗಳ ರೇಡ್ನಲ್ಲಿ ಗೊತ್ತಾಗುತ್ತೆ. ಸದ್ಯ ಅವ್ರ ಮನೇಲಿ ಏನೇನ್ ಸಿಗುತ್ತೆ, ಚಿನ್ನಾಭರಣನೋ ನಗದುನೋ ಡಾಕ್ಯುಮೆಂಟ್ಸೋ ಅದನ್ನ ನೋಡ್ಬೇಕಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ಒಂದ್ ಕಡೆ ವೀರೇಂದ್ರ ಪಪ್ಪಿ ಅವ್ರನ್ನ ಕೋಲ್ಕತ್ತಾದಲ್ಲಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಅವ್ರ ಮನೆ ಚಳ್ಳಕೆರೆಯಲ್ಲಿರುವಂತಹ ಮನೆಗಳಲ್ಲಿ ಶೋಧ ಕಾರ್ಯ, ಮತ್ತೊಂದ್ ಕಡೆ ಕುಸುಮಾ ಅವರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳಿಗೆ ಮಾಹಿತಿ ಗೊತ್ತಾಗಿದ್ ಯಾವಾಗ, ಆರೋಪಗಳು ಕೇಳಿ ಬಂದಿದ್ ಯಾವಾಗ, ಸದ್ಯ ಏನೇನ್ ಸಿಕ್ಕಿರ್ಬಹುದು ಅವ್ರ ಮನೆಗಳಲ್ಲಿ?
ಓಕೆ, ಏನು ಇಡಿ ಅಧಿಕಾರಿಗಳಿಗೆ ಒಂದಿಷ್ಟು ಸದಾ ಅವರು ಆಕ್ಟಿವ್ ಆಗಿರ್ತಾರೆ. ಅವರು ಕೆಲವೊಂದು ಮಾಹಿತಿಗಳನ್ನು ಕಲೆ ಹಾಕ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಕಳೆದ 6 ತಿಂಗಳಿಂದಲೂ ಕೂಡ ಏನು ವೀರೇಂದ್ರ ಪಪ್ಪಿ ಇರ್ಬೋದು, ಅದರ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಂಥ ಕೆಲವು ಮಾಹಿತಿಗಳನ್ನು ಆಧಾರ ಇಟ್ಕೊಂಡು ಅದನ್ನು ಕೆಲಸವನ್ನು ಮಾಡ್ತಾ ಇದ್ರು. ಬ್ಯಾಕ್ ಎಂಡ್ ವರ್ಕ್ ಮುಗಿದ ಬೆನ್ನಲ್ಲೇ ಏನು ಅವರು ಏನೆಲ್ಲ ಸಸ್ಪೆಕ್ಟ್ಗಳನ್ನು ಮಾಡಿದ್ರು ಅದಕ್ಕೆ ಪೂರಕವಾಗಿರುವ ಸಾಕ್ಷ್ಯಾಧಾರಗಳು, ಅದರ ಜೊತೆಗೆ ಅವರ ಸಸ್ಪೆಕ್ಟ್ಗೆ ಪುಷ್ಟಿ ಸಿಕ್ಕಿದ ಬೆನ್ನಲ್ಲೇ ದಾಳಿಯನ್ನು ನಡೆಸಿರುವಂಥದ್ದು. ECIR ಅನ್ನು ದಾಖಲು ಮಾಡಿಕೊಂಡು ದಾಳಿಯನ್ನು ನಡೆಸಲಾಗಿದೆ. ಈಗಾಗಲೇ ವೀರೇಂದ್ರ ಪಪ್ಪಿ ದೊಡ್ಡ ಬಿಸ್ನೆಸ್ ಮನ್ ಆಗಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಕಡೆ ಅವರ ಹೂಡಿಕೆಗಳಿರುವಂಥದ್ದು ರಾಜ್ಯದ ಬೇರೆ ಬೇರೆ ನಗರಗಳಲ್ಲಿ, ಅದರ ಜೊತೆಗೆ ಹೊರ ರಾಜ್ಯಗಳಲ್ಲೂ ಕೂಡ ಇವರು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಈಗಾಗಲೇ ನಾವು ನೋಡ್ಬೋದು, ರಾಜ್ಯದಲ್ಲಿ ಬೆಂಗಳೂರು ಇರ್ಬೋದು, ಹುಬ್ಳಿ, ಧಾರವಾಡ ಇರ್ಬೋದು, ಇಲ್ಲ ಚಿತ್ರದುರ್ಗ ಇರ್ಬೋದು, ಈಗ ಬೇರೆ ಬೇರೆ ಕಡೆ ಒಂದಿಷ್ಟು ಇನ್ವೆಸ್ಟ್ಮೆಂಟ್ಗಳನ್ನು ಮಾಡಿದ್ರೆ, ಮತ್ತೊಂದು ಕಡೆ ಗೋವಾದಲ್ಲಿ ಸಾಕಷ್ಟು ಇವ್ರದ್ದು ಇನ್ವೆಸ್ಟ್ಮೆಂಟ್ಗಳು, ಕೆಸಿನೋಗಳು ಇರುವಂಥದ್ದು ಕೂಡ, ಅದರ ಜೊತೆಗೆ ಗೇಮಿಂಗ್ ಆ್ಯಪ್ಗಳ ಮೇಲೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಹೂಡಿಕೆಯನ್ನು ಮಾಡಿದರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಈ ಎಲ್ಲ ಮಾಹಿತಿಗಳನ್ನು ಆಧಾರವಾಗಿ ಇಟ್ಟಿರುವಂತಹ ಇಡಿ ಅಧಿಕಾರಿಗಳು ಈ ದಾಳಿಯನ್ನು ನಡೆಸಿರುವಂಥದ್ದು. ಅದರ ಜೊತೆಗೆ ಇಡಿ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಣದ ವಹಿವಾಟು ನಡೆದಂತ ಸಂದರ್ಭದಲ್ಲಿ ಅವರು ಇಂತಹ ದಾಳಿಗಳನ್ನ ನಡೆಸ್ತಾರೆ. ಅದರ ಜೊತೆಗೆ ಇಲ್ಲಿ ಹಣಕಾಸಿನ ವ್ಯವಹಾರ ಅಂದ್ರೆ ಈ ಕೋಟ್ಯಾಂತರ ರೂಪಾಯಿ ಹಣದ ಮೂಲ ಯಾವುದು ಅನ್ನೋದು ಇಲ್ಲಿ ಪತ್ತೆ ಆಗ್ಬೇಕಾಗತ್ತೆ. ಅದರ ಜೊತೆಗೆ ಏನಾದರೂ ಅಕ್ರಮವಾಗಿ ಹಣದ ವಹಿವಾಟುಗಳು ನಡೆದಿದ್ಯಾ ಅನ್ನೋ ಅನುಮಾನಗಳಿರುತ್ತೆ. ಈಗ ನಾವೇನು ಹವಾಲ ಹಣಗಳು ಅಂತ ಹೇಳ್ತೀವಿ, ಆ ಥರದ ವಹಿವಾಟುಗಳು ಏನಾದ್ರು ನಡೆದಿರ್ಬೋದಾ, ಈ ಹಣದ ಮೂಲ ಯಾವುದು, ಇವ್ರಿಗೆ ಒಂದಿಷ್ಟು ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದಾರಾ ಇಲ್ವಾ, ಇವೆಲ್ಲ ಆರೋಪಗಳಿರುತ್ತೆ. ಹೀಗಾಗಿ ಬೆಳ್ಳಂಬೆಳಗ್ಗೆ 15 ಕಡೆ ದಾಳಿಯನ್ನು ನಡೆಸಿರುವಂಥದ್ದು. ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟಂತ ಅವರ ಸ್ನೇಹಿತರಿರ್ಬೋದು, ಅವರ ಮನೆ, ಅವರ ಕಚೇರಿ, ಅವರ ಫಾರ್ಮ್ ಹೌಸ್ಗಳಿರ್ಬೋದು, ಸೊ ಅವರ ಬಿಸ್ನೆಸ್ ಪಾರ್ಟ್ನರ್ಗಳಿರ್ಬೋದು, ಹಿಂಗೆ ಬೇರೆ ಬೇರೆ ಕಡೆ ಒಟ್ಟು 15 ಕಡೆ ದಾಳಿಯನ್ನು ನಡೆಸಿರುವಂಥದ್ದು. ಸದ್ಯ ವಸಂತ ನಗರದ ಮನೆ ಏನಿದೆ ಅಲ್ಲೂ ಕೂಡ ದಾಳಿಯನ್ನು ನಡೆಸಿ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಪರಿಶೀಲನೆ ನಡೆಸುವಾಗ ಸುಮಾರು 1 ಕೆಜಿ ಚಿನ್ನ, 5 ಲಕ್ಷ ನಗದು ಕೂಡ ಪತ್ತೆಯಾಗಿದೆ. ಒಂದಿಷ್ಟು ಮಹತ್ವದ ದಾಖಲೆಗಳು ಕೂಡ ಈಗಾಗಲೇ ಪತ್ತೆ ಆಗಿರುವಂತದ್ದು. ಮತ್ತೊಂದು ಕಡೆ ಇನ್ನು ಇವರ ಬಿಸ್ನೆಸ್ ಪಾರ್ಟ್ನರ್ ಆಗಿರುವಂತಹ ಅನಿಲ್ ಹನುಮಂತರಾಯಪ್ಪ ಪುತ್ರ ಏನಿದ್ರೆ ಆತನ ಮನೆ ಮೇಲೂ ಕೂಡ ಈಗಾಗಲೇ ದಾಳಿಯನ್ನು ನಡೆಸಿರುವಂತಹ ಅಧಿಕಾರಿಗಳು ಅಲ್ಲೂ ಕೂಡ ಪರಿಶೀಲನೆಯನ್ನು ಮುಂದುವರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಇವತ್ತು ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಯಾರು ದಾಳಿಗೆ ಒಳಗಾಗಿರ್ತಾನೆ ಅಂತಹ ವ್ಯಕ್ತಿ ಇಲ್ಲ ಆತನ ಆಪ್ತವಾಗಿ ಆತನ ಬಿಸ್ನೆಸ್ ನಲ್ಲಿ ಹಣ ಹೂಡಿಕೆ ಮಾಡಿದವರು ಯಾರು ಸಿಗ್ತಾರೆ ಅಂತವ್ರನ್ನ ಪ್ರಿಲಿಮಿನರಿ ಆಗಿ ಅವ್ರಿಗೆ ಸಿಕ್ಕಿರುವಂತ ದಾಖಲೆಗಳನ್ನ ಇಟ್ಕೊಂಡು ವಿಚಾರಣೆಯನ್ನ ನಡೆಸ್ತಾರೆ. ಈಗಾಗಲೇ ಏನು ಅನಿಲ್ ಅನ್ನು ಕೂಡ ಆರ್ ಆರ್ ನಗರ ಮನೆಯಲ್ಲಿ ಕೆಲವು ಮಾಹಿತಿಗಳನ್ನ ಕೇಳ್ತಾ ಇರುವಂತದ್ದು, ಕೆಲವು ಪ್ರಶ್ನೆಗಳನ್ನು ಕೂಡ ಮಾಡಿರುವಂತದ್ದು. ಮತ್ತೊಂದು ಕಡೆ 2 ದಿನ ಅಂದ್ರೆ ನಿನ್ನೆ ಮತ್ತೆ ಇವತ್ತು 2 ದಿನ ಕೂಡ ಶಾಸಕ ಆಗಿರುವಂತ ವೀರೇಂದ್ರ ಪಪ್ಪಿ ಒಂದು ಅಧಿವೇಶನಕ್ಕೆ ಹಾಜರಾಗದೆ ಗೈರಾಗಿರುವಂತದ್ದು. ಇದರ ಬೆನ್ನಲ್ಲೇ ಆತನ ಮಾಹಿತಿಯನ್ನು ಕಲೆ ಹಾಕಿರುವಂತ ಇಡಿ ಅಧಿಕಾರಿಗಳದೇ ಕೋಲ್ಕತ್ತಾದ ಸಿಕ್ಕಿಂನಲ್ಲಿ ಈತ ಇದಾನ ಅನ್ನೋದು ಮಾಹಿತಿ ಇತ್ತು. ಹೀಗಾಗಿ ಅಲ್ಲಿನ ಇಡಿ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿಯನ್ನು ನೀಡಿ ಅವರ ಅಸಿಸ್ಟೆನ್ಸ್ ಅನ್ನ ತೆಗೆದುಕೊಂಡಿರುವಂತಹ ಇಡಿ ಅಧಿಕಾರಿಗಳು ಅಲ್ಲಿ ಆತನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಆತನನ್ನ ವಶಕ್ಕೆ ಪಡ್ಕೊಂಡ ಒಂದು ಕಡೆ ಆತನನ್ನ ಅವರ ವಶದಲ್ಲಿ ಇಟ್ಕೊಂಡ್ರೆ, ಮತ್ತೊಂದು ಕಡೆ ಇಲ್ಲಿಂದ ಒಂದು ತಂಡ ಆತನನ್ನ ಅಲ್ಲಿ ವಿಚಾರಣೆ ನಡೆಸಲಿಕ್ಕೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡ್ಕೊಳ್ಳಿಕ್ಕೆ ಅಲ್ಲಿಗೆ ಹೋಗ್ತಾ ಇರುವಂತದ್ದು. ಅಲ್ಲಿಗೆ ಒಂದು ತಂಡ ಭೇಟಿ ಆದ್ರೆ ಅಲ್ಲಿ ವೀರೇಂದ್ರ ಪಪ್ಪಿ ಅವರ ಮೊಬೈಲ್ಗಳಿರ್ಬೋದು, ಇಲ್ಲ ಅವರ ಬಳಿ ಯಾವ್ದಾದ್ರು ಲ್ಯಾಪ್ಟಾಪ್ಸ್ಗಳಿದ್ರೆ, ಐಫೋನ್ಸ್ಗಳಿದ್ರೆ ಇವೆಲ್ಲವನ್ನು ಕೂಡ ಒಂದಿಷ್ಟು ವಶ ಪಡ್ಕೊಳ್ತಾರೆ. ಅದ್ರ ಜೊತೆಗೆ ಅವರ ಜೊತೆ ಯಾವ್ದಾದ್ರು ಡಾಕ್ಯುಮೆಂಟ್ಗಳಿದೆಯಾ, ಅಲ್ಲಿ ಅವ್ರದ್ದು ಏನಾದ್ರು ಬಿಸ್ನೆಸ್ಗಳು ಕೂಡ ಇದೆಯಾ ಅನ್ನೋ ಮಾಹಿತಿಗಳ ಅನುಮಾನಗಳಿದೆ. ಅದಕ್ಕೆ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಒಂದು ತಂಡ ಅಲ್ಲಿಗೆ ಹೋಗಿರುವಂತದ್ದು. ಇಡೀ ಅಧಿಕಾರಿಗಳ ಈ ಶಾಕ್ ನಿಜಕ್ಕೂ ವೀರೇಂದ್ರ ಪಪ್ಪಿ ಅವರಿಗೆ ದೊಡ್ಡ ಮಟ್ಟದ ಶಾಕ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವುದೇ ನಿರೀಕ್ಷೆ ಕೂಡ ಇರಲಿಲ್ಲ ಈ ರೀತಿಯಾಗಿ ದಾಳಿ ಆಗುತ್ತೆ ಅಂತ. ಹೀಗಾಗಿ ಸದ್ಯ ಈ ಎಲ್ಲಾ ದಾಳಿಯನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ಅಕ್ರಮವಾದ ಹಣ ಹೂಡಿಕೆಗಳಾಗಿರ್ಬೋದು, ಅಲ್ಲ ಗೇಮಿಂಗ್ ಇಂದ ಬರುವಂತಹ ಹಣಕಾಸುಗಳಿಗೆ ಇವರು ಟ್ಯಾಕ್ಸ್ ಕಟ್ಟೋದಿರ್ಬೋದು, ಇಲ್ಲ ಬೇರೆ ಬೇರೆ ಕಡೆ ಹೂಡಿಕೆಗಳನ್ನ ಮಾಡಿರುವಂತಹ ಸಾಧ್ಯತೆಗಳಿರ್ಬೋದು. ಅದ್ರ ಜೊತೆಗೆ ಇವ್ರ ಜೊತೆಗೆ ಬೇರೆ ಇನ್ನಾದ್ರೂ ಬಿಸ್ನೆಸ್ ಪಾರ್ಟ್ನರ್ಗಳು ಕೂಡ ಇದ್ದಾರ, ಕೋಟ್ಯಾಂತರ ರೂಪಾಯಿ ಹಣವನ್ನು ಹೂಡಿಕೆಯನ್ನ ಮಾಡಿದ್ರೆ ಎಲ್ಲಾ ಮಾಹಿತಿಗಳು ಇಡೀ ಅಧಿಕಾರಿಗಳ ಪರಿಶೀಲನೆ ಬಳಿಯಕ್ಕೆ ಗೊತ್ತಾಗಬೇಕಾಗಿರುವಂತದ್ದು. ಮತ್ತೊಂದು ಕಡೆ ಇಡೀ ಅಧಿಕಾರಿಗಳಿಗೆ ಸಿಕ್ಕಿರುವಂಥ ದಾಖಲೆಗಳೇನಿದೆ, ಮಹತ್ವದ ದಾಖಲೆಗಳು ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗ್ತದೆ. ಅವೆಲ್ಲವನ್ನೂ ಕೂಡ ವಶಪಡಿಸ್ಕೊಳ್ತಾರೆ. ಅದರ ಜೊತೆಗೆ ಇವರ ಬ್ಯಾಂಕ್ ಹಣದ ವಹಿವಾಟು ಇರ್ಬೋದು, ಅವೆಲ್ಲವೂ ಕೂಡ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಅದಷ್ಟೇ ಅಲ್ಲದೆ ವಾರ್ಷಿಕವಾಗಿ ಇವರು ಕೊಡುವಂತ ಲೆಕ್ಕಾಚಾರಗಳೇನಿರುತ್ತೆ ಅವೆಲ್ಲವನ್ನು ಕೊಡಲಾಗುತ್ತೆ. ಇದಾದ ನಂತರ ಇವರ ಹಣದ ವಹಿವಾಟು ಇರ್ಬೋದು, ಬ್ಯಾಂಕ್ ಇರ್ಬೋದು, ಲೆಕ್ಕಪತ್ರಗಳಿರ್ಬೋದು, ಇವೆಲ್ಲವನ್ನು ಕೂಡ ಅವರು ವಶಕ್ಕೆ ಪಡ್ಕೊಂಡು ಅವರಿಗೆ ಒಂದು ನೋಟಿಸ್ ಅನ್ನು ಕೊಡ್ತಾರೆ. ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಸೂಚನೆ ನೀಡುವಂಥದ್ದು. ಸೌಖ್ಯ.
ಓಕೆ, thank you Santosh ಮಾಹಿತಿಗೆ.